ಆಂಜಿನಪ್ಪ ಪುಟ್ಟಣ್ಣ ಅವ್ರಿಗೆ, ಕೊತ್ತೂರು ಮಂಜಣ್ಣ ಅವ್ರಿಗೆ, ಆಂಜಿನಪ್ಪ ಪುಟ್ಟ ಅವ್ರಿಗೆ. ಪುಟ್ಟಣ್ಣಗೆ ಜೈ, ಪುಟ್ಟಣ್ಣಗೆ, ಪುಟ್ಟಣ್ಣಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ, ಕೃಷ್ಣ ಬೈರೇಗೌಡರಿಗೆ, ಎಂ ಸಿ ಸುಧಾಕರ್ ರೆಡ್ಡಿ ಅವ್ರಿಗೆ ಜೈ. ಪುಟ್ಟಣ್ಣ ಜೈ.
ಒಂದು ಐತಿಹಾಸಿಕ ದಿನ. ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೌತಮ್ ರವರ ಒಂದು ನಾಮಪತ್ರಿಕೆ ಸಲ್ಲಿಕೆ ಆಗುವಂತ ಒಂದು ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಪುಟ್ಟು ಆಂಜನಪ್ಪ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ತಾವೆಲ್ಲರೂ ಸಹ ಮನಸ ಇಚ್ಛೆ ಪ್ರೀತಿಯಿಂದ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸಬೇಕು, ಪುಟ್ಟಣ್ಣನ ಬೆಂಬಲಿಸ್ಬೇಕಂತೇಳಿ ಈ ಒಂದು ಸಭೆಗೆ ತಾವೆಲ್ಲರೂ ಸಹ ಆಗಮಿಸಿರ್ತೀರಿ. ಚಿಕ್ಕವರಿಂದ ದೊಡ್ಡವರಾದಿಯಾಗಿ ಎಲ್ಲ ಮುಖಂಡರಿಗೂ ಈ ಸಂದರ್ಭದಲ್ಲಿ ನನ್ನ ಸ್ವಾಗತನ ಬಯಸಿ ನಿಮ್ಗೆಲ್ಲರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ರಾಹುಲ್ ಗಾಂಧೀಜಿ ಕಿ, ಸೋನಿಯಾ ಗಾಂಧೀಜಿ ಕಿ, ಸುರ್ಜೇವಾಲಾ ಜಿ ಕಿ.